ಗುರುಗಳೇ, ನೀವು ಲಾಸ್ಟ್ ಒಂದು ವಿಚಾರಗಳು ಮಾತಾಡಬೇಕಾದಾಗ ಹೇಳಿದ್ರಿ, ನೆಕ್ಸ್ಟು ನೀವು ಒಂದು ಪ್ರಶ್ನೆ ನಮ್ಗೆ ಹಾಕ್ಬೇಕಂದ್ರೆ ಈ ಮಹಾರಾಜ ಮುಚುಕುಂದ ಮತ್ತು ನರಸಿಂಹ ಮೆಹ್ತಾ ಅವ್ರ ಬಗ್ಗೆ ಒಂದು ಪ್ರಶ್ನೆ ಅಂತ ಕೇಳಿ ನೀವು ಅಂತ.
ಹ್ಞೂ
ಸೊ ಇವ್ರ ವಿಚಾರಗಳು ನಮಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ಒಂದು ಮಹಾರಾಜ ಮುಚುಕುಂದನ ಮತ್ತು ನರಸಿಂಹ ಮೆಹ್ತಾ ಅವ್ರ ಬಗ್ಗೆ ಸಾಕಷ್ಟು ವಿಚಾರ ಹೇಳೋದೈತೆ ಅಂತ ಹೇಳಿದ್ರಿ, ಅದು ತಿಳಿಸಿ ಗುರುಗಳೇ ಈಗ.
ಇದು ಮುಚುಕುಂದ ಮತ್ತು ನರಸಿಂಹ ಮೆಹ್ತಾ ಅನ್ನುವಂಥದ್ದು ಏನಿಲ್ಲ ರೀ.
ಹ್ಞೂ
ಮುಚುಕುಂದ ನರಸಿಂಹ ಮೆಹ್ತಾ ಆಗಿ ಹುಟ್ಟಿದ.
ಹೌದಾ?
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ. ಅಂದರೆ ಒಂದು ಜನ್ಮ ಆದಮೇಲೆ ಇನ್ನೊಂದು ಜನ್ಮ ಇದು.
ಹಾಂ ಮುಂದೆ ಜನ್ಮ ಬದಲಿ ಆದ್ಮ್ಯಾಗ ಹೆಸರು ಬದಲಿ ಆಕ್ಕವಲ್ಲ, ಹಂಗತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಈ ಮುಚುಕುಂದ ರಾಜ ಏನದನಲ್ಲ, ಮೊದಲು ರಾಜ ಆಗಿರೋದಕ್ಕಿಂತ ಮುಂಚಿನ ಇತಿಹಾಸದಿಂದ ಹೇಳ್ಕೊಂಬರ್ತೇನೆ.
ತಿಳಿಸಿ ಗುರುಗಳೇ.
ಹ್ಞೂ ಶಿವ ಪಾರ್ವತಿ ಒಂದು ಸಲ ಹಿಮಾಲಯದ ಕಾಡಿನೊಳಗೆ ತಿರ್ಗಾಡಕ್ಕಂತ ಬಂದಿದ್ದರು, ಕೈಲಾಸದಾಗಿಂದ ಇಳಿದು.
ಹ್ಞೂ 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 ಓಕೆ.
ಇದು ಯಾವಾಗ? ಸತ್ಯುಗದಾಗಿದ್ದು.
sathyayuga.
ಅಂದ್ರೆ ಆವಾಗ ಅವ್ರು ಬರ್ತಿದ್ರು, ಈಗ ಬರೋದಿಲ್ಲ ಅಂತ ಅರ್ಥ ಅಲ್ಲ.
ಹಾಂ ಹಾಂ
ಆವಾಗ ಬರ್ತಿದ್ರು, ಈಗೂ ಬರ್ತಾರೆ. ಈಗ ಅವ್ರು ನೋಡುವ ಪುಣ್ಯದ ಬಲ ಇಲ್ಲ, ಅವ್ರ ದರ್ಶನ ಆಗೋದು ದುರ್ಲಭ ಐತಿ, ಇವ್ರು ಕಾಣೋದು ಇಲ್ಲ ಅವರು.
ಹಾಂ ಹೌದು. ಹ್ಞೂ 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 ಹ್ಞೂ
ಹಿಂಗೆ ಅವರು ತಿರ್ಗಾಡಕ್ಕೆ ಬಂದಂಥ ಟೈಮ್ನಾಗ ಮಾತಾಡ್ಕೊಂತ ಒಂದು ಗಿಡದ ತಳಕ್ಕೆ ಕುಂತಿದ್ರು.
ಹ್ಞೂ ಹಾಂ
ಕೈಲಾಸದಾಗಿಂದ ಇಲ್ಲಿ ಭೂಮಿಗೆ ಬಂದು ಹಿಮಾಲಯದ ಕಾಡಿನಾಗ ತಿರ್ಗಾಡೋ ಮುಂದೆ ಒಂದು ಗಿಡದ ತಳಕ್ಕೆ ಕುಂತಿದ್ರು ಅವರು.
ಹ್ಞೂ
ಅದು ಬಿಲ್ಪತ್ರಿ ಗಿಡನೇ ಇತ್ತು ಅದು.
ಹಾಂ ಹಾಂ.
ಅಂದ್ರೆ ಬಿಲ್ಪತ್ರಿ ಗಿಡದ ಬುಡಕ್ಕೆ ಕುಂದಿರ್ಬೇಕಂತ ಕುಂತಿಲ್ಲ, ಆಚಾನಕ್ ಕುಂತಾರ ಅವರು.
ಸುಮ್ಮನೆ ನೆರಳಿಗೋಸ್ಕರ ಹುಡುಕಿದ್ರು ಅಲ್ಲಿ ಸಿಕ್ಕಿದೆ ಮರ, ಕೂತ್ಬಿಟ್ಟಿದ್ದಾರೆ.
ಹಾಂ ಕುಂತಾರ. ಅಲ್ಲಿ ಏನಪ್ಪ, ಗಿಡದಾಗ ಒಂದು ಕಪ್ಪಿ ಕುಂತಿತ್ತು.
ಕಪಿ.
ಕಪ್ಪಿ ಕುಂತಿತ್ತು. ಅದು ಏನಂದ್ರೆ ಇವ್ರು ಬಂದವ್ರು ಯಾರು ಅನ್ನೋದು ಅದಕ್ಕೆ ಗೊತ್ತಿಲ್ಲ.
ಹ್ಞೂ
ಅದು ಹಂಗೆ ಪತ್ರಿ ಹರಿದಾರ್ದು ತಳ ಹೋಗಿತ್ತು.
ಅವ್ರ ಮೇಲೆ ಹಾಕಿದೆ.
ಅದು ಇವ್ರ ಮ್ಯಾಗ ಬಿದ್ದೈತೆ ಅದು.
ಹಾಂ,
ಇದು ಬಂದವ್ರು ಯಾರು ದೇವರು ಅದು ಇದು ಅದಕ್ಕೆ ಜ್ಞಾನ ಬೇಕಲ್ಲ, ಅದಕ್ಕೆ ಏನು ಗೊತ್ತಿಲ್ಲ.
ಗೊತ್ತಿಲ್ಲ.
ಅದು ಅಚಾನಕ್ ಹರಿದಾರ್ದು ಹೋಗದದ್ದು ಅದು ಪತ್ರಿ ಇವ್ರ ಮೇಲೆ ಬಿದ್ದೈತೆ.
ಹ್ಞೂ
ಅದು ಏಕ ಬಿಟ್ಟು ಬಿಡ್ದಂಗೆ ಬೀಳಕತ್ತಿದ್ವು ಅವು. ಸಾಕಷ್ಟು ಎಲಿಗಳು ಸಾಕಷ್ಟಿದ್ವು.
ಓಕೆ. ಹಾಂ
ಹರಿದು ಹರಿದು ಹೋಗಿಬೇಕಾದ್ರೆ ಎರಡು ಕೈಲಿ ಹರಿದು ಹೋಗಿದ್ದಿತ್ತು, ಏನು ಒಂದೇ ಕೈಲಿ ಹೋಗಿದ್ದಿತ್ತು. ಅವು ಇವ್ರ ಮೇಲೆ ಏಕ ಬಿಟ್ಟು ಬಿಡ್ದಾಗ ಬೀಳಕತ್ತಿದ್ವು.
ಹಾಂ
ಪಾರ್ವತಿ ಏನಂದ್ಲು, ಇದೇನಿದು ಎಷ್ಟು ಪತ್ರಿ ಬೀಳ್ತಾವಲ್ಲ ನಮ್ಮ ಮೇಲೆ ಅಂತಂದ್ಲು.
ಹ್ಞೂ
ಎಲ್ಲ ಮೇಲೆ ಕಪ್ಪಿ ಕುಂತೈತೆ, ಅದು ಹರಿದು ಹೋಗ್ಯಾಕತ್ತೈತಿ ಅಂತ ಶಿವ ಅಂದ.
ಹ್ಞೂ ಹ್ಞೂ
ಅಂದ. ಆಮೇಲೆ ಅದು ಮಾತಾಡ್ಕೊಂತ ಮತ್ತೆ ಸ್ವಲ್ಪ ಟೈಮ್ ಎದ್ದು ಹೋಗಿರ್ಬೇಕು ಅವರು.
ಹ್ಞೂ ಹ್ಞೂ
ಎದ್ದು ಎದ್ದು ಹೋದ ನಂತರ ಇವರಿಬ್ಬರ ಮೇಲೆ ಪತ್ರೆ ಹರಿದು ಹೋಗದತ್ತಲ್ಲ ಅದು, ಆ ಒಂದು ಪುಣ್ಯದ ಪರವಾಗಿ ಅದು ಕಪಿ ಸತ್ತ ಬರೋ ಜನ್ಮದಾಗ ಮುಚಕುಂದ ರಾಜ ಆಗಿ ಹುಟ್ಟಿದ.
ಹ್ಞೂ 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 ಆ ಕಪಿನೇ ಇನ್ನೊಂದು ಜನ್ಮದಲ್ಲಿ ರಾಜ ಆಗಿ ಹುಟ್ಟುಬಿಡ್ತು.
ಹಾಂ ಹ್ಞೂ ಹಾಂ ಮುಚಕುಂದ ರಾಜ ಅಂತೇಳಿ ಮಾಂದಾತ ಅಂತ ಬ ಬರ್ತಾನೆ.
ಹಾಂ ಹ್ಞೂ ಹ್ಞೂ
ಇದು ಎಲ್ಲಿ ಬರುತ್ತಾ ಅಂದ್ರೆ ಈ ಮಧ್ಯಪ್ರದೇಶ ಓಂಕಾರೇಶ್ವರ ಐತಲ್ಲ, ಆ ಓಂಕಾರೇಶ್ವರ ದೇವಸ್ಥಾನದ ಓಂಕಾರದ ಇದು ಪರ್ವತ ಏನು ಬರ್ತೈತಿ, ಅಲ್ಲಿ ಮಾಂದಾತ್ ಕಿಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಮಾಂದಾತ್ ಮಹಾರಾಜ ಅಲ್ಲಿ ಕೋಟೆ ಕಟ್ಕೊಂಡಿದ್ನಂತ.
ಹ್ಞೂ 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 ಹ್ಞೂ
ಇದು ಯಾವಾಗ? ಸತ್ಯುಗದಾಗ. ಇವತ್ತಿಗೂ ಅದ ಹೆಸರು ಐತೆ ಅದಕ್ಕೆ, ಮಾಂದಾತ್ ಪರ್ವತ ಅಂತೇಳಿ. ಆ ಮಾಂದಾತ್ ರಾಜನಿಗೆ ಮಗನಾಗಿ ಮುಚಕುಂದ ಹುಟ್ಟಿದ.
ಹ್ಞೂ
ಮುಚಕುಂದ ಅಂದ್ರೆ ಮುಚಕುಂದ ಹೆಸರು ಹಿಂದಗಡೆ ಆತ, ಆ ಕಪಿನ ಹುಟ್ಟಿತ ಇಲ್ಲಿ.
ಹ್ಞೂ ಹ್ಞೂ
ಮನುಷ್ಯ ಆಗಿ ಹುಟ್ಟಿದ ಕಾರಣಕ್ಕೆ ಮನುಷ್ಯ ಆಗಿ ಹುಟ್ಟಿದ ಮೇಲೆ ಮತ್ತೆ ಹೆಸರು ಒಂದು ಇಡ್ಬೇಕಲ್ಲ, ಮುಚಕುಂದ ಅಂತಿಟ್ರು.
ಹ್ಞೂ
ಇವನು ದೊಡ್ಡ ಶೂರ.
ಹ್ಞೂ
ಇವನಲ್ಲಿ ಕೆಲವೊಂದಿಷ್ಟು ಸಾಧನೆ ಮಾಡಿ, ಕೆಲವೊಂದಿಷ್ಟು ತಪಸ್ಸು ಮಾಡಿ, ಕೆಲವೊಂದು ಅಲೌಕಿಕ ಶಕ್ತಿ ಪಡ್ಕೊಂಡಿದ್ದ.
ಹ್ಞೂ
ಹಿಂಗಿದ್ದಾಗ
ಹ್ಞೂ
ಅವನು ಯುದ್ಧ ಮಾಡಿ ಇಲ್ಲಿ ಎಲ್ಲ ಗೆದ್ದಿದ್ದ.
ಹ್ಞೂ ಹ್ಞೂ
ತಾನು ಸುತ್ತಮುತ್ತಲಿರುವಂಥ ಪ್ರಾಂತ್ಯ ಅಲ್ಲ, ಇನ್ನೂ ಹೆಚ್ಚಿನ ಪ್ರಾಂತ್ಯಗಳನ್ನು ಗೆದ್ಕೊಂಡಿದ್ದ, ಗೆದ್ದಿದ್ದ.
ಹ್ಞೂ ಹ್ಞೂ
ಆವಾಗ ಒಮ್ಮೆ ಏನಾಯ್ತು, ದೇವತೆಗಳಿಗೆ ಮತ್ತು ದೈತ್ಯರಿಗೆ ಯುದ್ಧ ನಡೀತು.
ಹ್ಞೂ
ದೇವಾಸುರ ಸಂಗ್ರಾಮ ಅಂತ ಹೇಳ್ತಾರೆ.
ಸುರಾಸುರರ ಯುದ್ಧನ?
ಆ ದೇವಾಸುರರು, ದೇವತೆಗಳು ಮತ್ತು ದೈತ್ಯರಿಗೆ ಯುದ್ಧ ನಡೀತು.
ಹಾಂ ಹಾಂ ಸರಿ.
ಹಿಂಗೆ ಯುದ್ಧ ಎಷ್ಟೋ ಸಲ ನಡೆದೈತಿ.
ಹ್ಞೂ ಹ್ಞೂ
ಅದ್ರಾಗ ಒಂದು ಯುದ್ಧದಾಗ ಅದು ಯಾವಾಗ ತಾರಕಾಸುರ.
ಹ್ಞೂ
ತಾರಕಾಸುರ ಏನಪ್ಪ ಅಂದ್ರೆ ದೇವತೆಗಳ ಮೇಲೆ ದಾಳಿ ಮಾಡಿದಂಥ ಟೈಮ್ನಾಗ,
ಹ್ಞೂ
ಅಂದ್ರೆ ನೇರವಾಗಿ ತಾರಕಾಸುರನ ಹೋಗಿಲ್ಲ, ತಾರಕಾಸುರ ತನ್ನ ಕೈ ಕೆಳಗಿರುವಂಥವ್ರನ್ನ ಕಳಿಸ್ತಿದ್ದ ಮೊದಲು.
ಹ್ಞೂ ಹ್ಞೂ ಹೌದು.
ಅವ್ರು ಸೋತಾಗ ಇವಾಗ ಹೋಗ್ಬೇಕಲ್ಲ. ಹಿಂಗೆ ತಾರಕಾಸುರ ಏನೈತಿ, ತನ್ನ ಕೈ ಕೆಳಗಿನವ್ರನ್ನ ಕಳಿಸಿದ. ಅವ್ರ ದೇವಲೋಕದ ಮೇಲೆ ದಾಳಿ ಮೇಲೆ ಮಾಡಿ ಇಂದ್ರನ ಅವ್ರನ್ನೆಲ್ಲ ಓಡಿಸಿದ್ರು.
ಹ್ಞೂ ಹ್ಞೂ
ಓಡಿಸಿದ್ರು. ಆವಾಗ
ಹ್ಞೂ
ದೇವತೆಗಳೇನು ವಿಚಾರ ಮಾಡ್ಯಾರ, ನಮಗೆ ಸಹಾಯ ಏನೈತಿ ಯಾರಾದರೂ ಮಾಡಿದ್ರೆ ಒಳ್ಳೇದು ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊಂಡು ಅವ್ರು ಮುಚಕುಂದ ರಾಜನ ಹತ್ರ ಭೂಮಿಗೆ ಬಂದು ಮುಚಕುಂದ ರಾಜನ ಭೇಟಿ ಆದರು, ನಮಗೆ ಸಹಾಯ ಮಾಡು ಅಂತ.
ಹ್ಞೂ ಹ್ಞೂ ಹ್ಞೂ
ಇವನು ತನ್ನ ಒಂದು ರಥ ತೊಗೊಂಡು ಅಲ್ಲಿಗೆ ಹೋದ ದೇವಲೋಕಕ್ಕೆ.
ಹ್ಞೂ ಹ್ಞೂ
ಹೋಗಿ ದೇವತೆಗಳಿಗೆ ಮುಖ್ಯ ಸೇನಾಪತಿಯಾಗಿ ಇವನ ನಿಂತು ಯುದ್ಧ ಮಾಡಿದ.
ಹ್ಞೂ ಹ್ಞೂ
ದೈತ್ಯರನ್ನೆಲ್ಲ ಸೋಲಿಸಿದ. ಸೋಲಿಸಿದ. ಹಿಂಗೆ ಏನಪ್ಪ ಅಂದ್ರೆ ಅದು ಅಲ್ಲಿ ಯುದ್ಧ ಮಾಡ್ಕೊತ ಎಷ್ಟೋ ವರ್ಷಗಳ ಗತಿಸಿ ಹೋಗ್ಬಿಟ್ವು.
ಹ್ಞೂ ಹ್ಞೂ
ಲಾಸ್ಟಿಗೆ ದೈತ್ಯರು ಸೋತರು.
ಹ್ಞೂ
ದೈತ್ಯರು ಸೋತರು. ಸೋತ ಮೇಲೆ ಏನೈತಿ ಮುಂದೆ,
ಹ್ಞೂ
ಆವಾಗ ದೇವತೆಗಳ ಸೈನ್ಯಕ್ಕೆ ಸೈನ್ಯಾಧಿಪತಿ ಯಾರೂ ಇದ್ದಿಲ್ಲ.
ಹ್ಞೂ
ಆ ಕಾರಣಕ್ಕೆ ಮುಚಕುಂದ ರಾಜನ ಏನಪ್ಪ ಸೈನ್ಯಾಧಿಪತಿಯಾಗಿ ಅದನ್ನೆಲ್ಲ ದಂಡು ನಡೆಸ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ದೈತ್ಯರು ಸೋತು ಓಡಿ ಹೋದರು. ಓಡಿ ಹೋದ್ಮೇಲೆ ಇಂದ್ರ ಏನಂದ, ನೀನು ಇಲ್ಲಿಗೆ ಬಂದ ಕಾರಣಕ್ಕೆ ನಮ್ಗೆ ಜಯ ಸಿಕ್ಕೈತಿ.
ಹ್ಞೂ.
ಅಂದ್ರೆ ತಾರಕಾಸುರನ ಸಂಹಾರ ಇನ್ನೂ ಆಗಿಲ್ಲ, ತಾರಕಾಸುರ ಜೀವಂತ ಅದಾನ, ಜಯ ಸಿಕ್ಕೈತಿ ಅಂತಂತ ಅವಾಗ ಎಲ್ಲ ಹೂವಿನ ಮಾಲೆ ಹಾಕಿದ್ರು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಕೆಲವೊಂದು ಸನ್ಮಾನ ಮಾಡ್ತಾರಲ್ಲ, ಮಾಡಿದರು.
ಹೌದು. ಹ್ಞೂ.
ಮತ್ತು ಆದ ಹೊತ್ತಿಗೆನ ಕಾರ್ತಿಕೇಯ ಹುಟ್ಟಿದ.
ಹ್ಞೂ.
ಮುಂಚೆ ಕಾರ್ತಿಕೇಯ ಇದು ಇಲ್ಲದೇ ಇರೋ ಕಾರಣಕ್ಕೆ ದೇವ ಸೈನ್ಯಕ್ಕೆ ಅಧಿಪತಿ ಇದ್ದಿದ್ದಿಲ್ಲ.
ಹ್ಞೂ.
ಕಾರ್ತಿಕೇಯ ಹುಟ್ಟಿದ ಮೇಲೆ ದೇವ ಸೈನ್ಯಕ್ಕೆ ಅಧಿಪತಿ ಆದ.
ಹ್ಞೂ.
ಅಧಿಪತಿಯಾಗಿ ಮುಂದೆ ಏನೈತಿ, ಈ ತಾರಕಾಸುರನ ಮೇಲೆ ಯುದ್ಧ ಮಾಡಿ ತಾರಕಾಸುರನ ಕೊಂದು ಹಾಕಿದ. ಅದು ಕೊಂದು ಹಾಕಿದ್ದಿಲ್ಲ ತಮಿಳ್ನಾಡು ಭಾಗದಾಗ.
ಹ್ಞೂ. ಹ್ಞೂ.
ಹೆಚ್ಚಾಗಿ ಸುಬ್ರಹ್ಮಣ್ಯ ದೇವಸ್ಥಾನಗಳು ತಮಿಳ್ನಾಡು ಹೆಚ್ಚು.
ಹೌದು.
ಅಂದ್ರೆ ತಾರಕಾಸುರನ ಸಂಹಾರ ಆಗಿದ್ದು ಆ ಸಮುದ್ರ ದಂಡಿಗೆ ಆಚೆ ಕಡೆ, ಅಲ್ಲೇ ಅವ್ನ ಸಂಹಾರ ಆಗಿದ್ದು.
ಹ್ಞೂ. ಹ್ಞೂ. ಹ್ಞೂ.
ಆ ದೇವತೆಗಳನ್ನ ಹಿಡಿದು ಒಂದು ಗುಡ್ಡದಾಗ ಕಟ್ತಿದ್ನಂತ. ಆ ಕಟ್ಟುವಂಥ ಜಾಗಗಳು ಈಗೂ ಅದಾವ ಅಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಅದು ಇದು ಆತ.
ಹ್ಞೂ.
ಮುಂದೆ ಏನೈತಿ, ಈ ಕಾರ್ತಿಕೇಯ ತಾರಕಾಸುರನ ಸಂಹಾರ ಮಾಡಿದ್ದು ಆಮೇಲೆ.
ಹ್ಞೂ.
ಅದಕ್ಕಿಂತ ಮುಂಚೆ ಒಂದು ಯುದ್ಧದಾಗ ದೇವತೆಗಳಿಗೆ ಜಯ ಸಿಗುವಂಗೆ ಮಾಡಿದ್ನಲ್ಲ ಮುಚುಕುಂದ.
ಹ್ಞೂ. ಹ್ಞೂ. ಹೌದು.
ದೇವತೆಗಳೇನಂದರು, ನಮಗಿಷ್ಟೆಲ್ಲ ಒಂದು ಮಾಡಿದಿ, ಸಹಾಯ ಮಾಡಿದಿ, ನಮ್ಮಿಂದ ಏನರ ವರ ತಗೋ ಅಂದರು.
ಹ್ಞೂ. ಹ್ಞೂ.
ನೀವೇನೋ ವರ ಕೊಡೋದು ಬೇಕಾಗಿಲ್ಲ, ನನ್ನ ರಾಜ್ಯ ಬಿಟ್ಟುಕೊಟ್ಟು ನಾ ಬಂದು ಎಷ್ಟೋ ವರ್ಷ ಆತು, ಅದಕ್ಕೆ ನಾನು ವಾಪಸ್ ಭೂಮಿಗೆ ಕಳಿಸ್ಬಿಡ್ರಿ ಅಂದ.
ಹ್ಞೂ. ಹೌದು. ಹ್ಞೂ.
ಅವ್ರೇನಂದರು, ಭೂಮಿಗೆ ಕಳ್ಸೋದಿಲ್ಲ ನಾವು, ಎದಕ್ಕಂದ್ರೆ ಅಲ್ಲಿ ನೀನು ಇಲ್ಲಿಗೆ ಬಂದು ಎಷ್ಟೋ ವರ್ಷಗಳು ಗತಿಸೋಗ್ಯವು, ಇಲ್ಲಿ ಎಷ್ಟೋ ವರ್ಷಗಳು ಭೂಮಿಗೆ ಎಷ್ಟೋ ಲಕ್ಷಾಂತರ ವರ್ಷ ಲೆಕ್ಕಕ್ಕೆ ಬರ್ತೈತೆ.
ಹ್ಞೂ. ಹ್ಞೂ. ಹೌದು.
ಅಲ್ಲಿ ಒಂದು ದಿನಮಾನ ಇಲ್ಲಿ ದಿನಮಾನಕ್ಕೂ ಅಂತರ ಐತೆ.
ಹ್ಞೂ.
ಅದಕ್ಕೆ ಈಗೇನಪ್ಪ, ಭೂಮಿ ಮೇಲೆ ನಿನ್ನ ಪರಿವಾರ, ನಿನ್ನ ರಾಜ್ಯ, ನಿನ್ನ ಸಂತತಿ ಯಾವುದೂ ಉಳ್ದಿಲ್ಲ, ಒಟ್ಟಿನೊಳಗೆ ನಿನ್ನ ವಂಶನೂ ಉಳ್ದಿಲ್ಲ, ಎಲ್ಲ ನಿರ್ವಂಶ ಆಗಿ ಹೋಗೈತೆ.
ಹ್ಞೂ. ಓಕೆ.
ಎಷ್ಟೋ ಟೈಮ್ ಗತಿಸಿ ಹೋಗ್ಬಿಟ್ಟೈತಿ.
ಹ್ಞೂ.
ಆ ಕಾರಣಕ್ಕೆ ಒಂದು ಯುಗಾನ ಗತಿಸಿ ಹೋಗೈತಿ ಇಲ್ಲಿ.
ಹ್ಞೂ.
ಆ ಕಾರಣಕ್ಕೆ ನಿಮ್ಮವ್ರು ಯಾರೂ ಇಲ್ಲ, ಅಲ್ಲಿಗೆ ಹೋಗಿ ಆದ್ರೆ ಏನು ಮಾಡ್ತೀನಿ, ನಿನಗೇನು ಬೇಕೋ ಅದನ್ನು ಮಾಡ್ಕೊಂಡು ಇಲ್ಲೇ ಇರೋ ಅಂದರು.
ಹ್ಞೂ. ಹಾಂ.
ನಿನಗೇನು ಇಚ್ಛೆ ಅದಾವ ಅದನ್ನ ಈಡೇರ್ಸ್ಕೊಳ್ಳೋಕ್ಕಿಲ್ಲ ಅವಕಾಶ ಐತಿ, ಇರೋ ಅಂದರು.
ಹ್ಞೂ. ಹ್ಞೂ.
ಇದನ್ನು ಕೇಳಿದ ಮೇಲೆ ನನಗೆ ಯಾವ ಇಚ್ಛೆನೂ ಉಳ್ದಿಲ್ಲಪ್ಪ, ಮತ್ತು ನಾನು ಒಂದಿನ ಹೋಗೋದಾ, ನನಗೆ ಯಾವ ಇಚ್ಛೆನೂ ಉಳ್ದಿಲ್ಲ, ಏನಾರ ವರನಾರ ಕೇಳಿ ಕೊಡ್ತೀವಿ ಅಂದ್ರೆ ಅವರು.
ಹ್ಞೂ. ಹ್ಞೂ. ಹ್ಞೂ.
ನನಗೆ ಮುಕ್ತಿ ಕೊಡ ಅಂತಂದು ಕೇಳಿದ.
ಹ್ಞೂ.
ಮುಕ್ತಿ ಕೊಡುವಂಥ ಶಕ್ತಿ ನಮ್ಮ ಯಾತ್ರ ಯಾರ ಹತ್ರ ಇಲ್ಲ.
ಹ್ಞೂ.
ಅದೇನು ಮ್ಯಾಲೆ ಮೂರು ಮಂದಿ ಅದಾರ ಅವ್ರ ಹತ್ರ ಐತೆ.
ಹ್ಞೂ.
ಮತ್ತು ಮುಕ್ತಿ ಕೊಡೋ ಶಕ್ತಿ ನಿಮ್ಮ ಹತ್ರ ಇಲ್ಲ ಅಂದ್ಮ್ಯಾಗ ಇನ್ನು ನಾ ತೊಗೊಂಡು ಏನು ಮಾಡಲಿ, ನೀವು ಕೊಡೋ ವರನ ಬೇರೆ ಇನ್ಯಾವ ಇಚ್ಛೆನೂ ಉಳ್ದಿಲ್ಲ, ಏನು ಮುಕ್ತಿ ಕೊಡೋಕ್ಕೂ ನಿಮ್ಗೆ ಆಗೋದಿಲ್ಲ, ಏನು ಮತ್ತು ನೀವು ನನಗೆ ಕೊಡ್ತೀರಿ ಆದರೆ ಏನು, ನೀವು ಏನು ಕೊಟ್ಟರು ನನಗೆ ಬೇಕಾಗಿಲ್ಲ ಅಂದ.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಇಲ್ಲ ಏನಾರ ಒಂದು ತೊಗೊಳ್ಬೇಕಂದ್ರೆ ಅವರು.
ಹ್ಞೂ.
ಹಂಗಾರೆ ನಾ ಯುದ್ಧ ಮಾಡಿ ಭಾಳ ದಣ್ಕೊಂಡಿನಿ, ಸಾಕಷ್ಟು ನನಗೆ ವಿಶ್ರಾಂತಿ ಬೇಕು, ನಾನು ಮನ್ಕೊಳಕ್ಕೆ ಒಂದು ಜಾಗ ತೋರಿಸ್ರಿ, ಮತ್ತು ಚಲೋ ನಿದ್ದೆ ಬರ್ಬೇಕು ನನಗೆ,
ಹ್ಞೂ. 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 ಹ್ಞೂ.
ಅದನ್ನು ನಿದ್ದೆ ಬರುವಂಗೆ ನನಗೆ ಅನುಗ್ರಹ ಮಾಡ್ಬೇಕು.
ಹ್ಞೂ.
ಮತ್ತು ಇನ್ನೊಂದು, ನಾನು ನಿದ್ದೆಯಿಂದ ಯಾತ್ರೆ ಆದ ತಕ್ಷಣ ನನಗೆ ವಿಷ್ಣು ದರ್ಶನ ಆಗ್ಬೇಕು.
ಓಕೆ.
ನಾನು ಯಾತ್ರ ಯಾವಾಗ ಹಾಕಿನ ಆದ ತಕ್ಷಣ ನನಗೆ ವಿಷ್ಣು ದರ್ಶನ ಆಗ್ಬೇಕು ಅಂತ ಕೇಳಿದೆ.
ಹಾಂ. ಹಾಂ.
ಆವಾಗ ಅವ್ರಂದರು, ಸರಿ ನಿನಗೆ ಮನ್ಕೊಳಕ್ಕೆ ನಾವೊಂದು ಇಂಥ ಜಾಗ ತೋರಿಸ್ತೀವಿ, ಆದ್ರೆ ನಿನ್ನ ನಿದ್ದೆಯಿಂದ ನೀನಾಗಿ ಯಾತ್ರ ಆದ್ರೂ ಆತು, ಯಾರು ಎಬ್ಸಿದ್ರು ಆತು, ಒಟ್ಟು ನಿನಗೆ ಯಾತ್ರ ಆದ ಕೂಡಲೇ ವಿಷ್ಣು ದರ್ಶನ ಆಗುತ್ತಾ.
ಹ್ಞೂ. ಹ್ಞೂ.
ನಿನಗೆ ನಿದ್ರಾಭಂಗ ಯಾರು ಮಾಡಿದ್ರು ಸಹಿತ ಅವ್ರು ಯಾರೇ ಆಗಿದ್ರು ಸುಟ್ಟು ಭಸ್ಮ ಆಕ್ಕಾರ.
ಹ್ಞೂ.
ಇದನ್ನು ನಾನು ಕೊಡ್ತಾ ಇರುವಂಥ ವಿಶೇಷ ವರ ಇದು ಅಂಥೇಳಿ ಮುಚಕುಂದ ರಾಜಾಗಿ ಏನು ಮಾಡಿದ್ರು, ಈ ಗಿರ್ನಾರ್ ಪರ್ವತದಾಗ ಒಂದು ಗವಿ ಬರುತ್ತೆ, ಒಳಗೆ ಹೋದ್ರೆ ಎರಡು ಕಿಲೋಮೀಟ್ರ್ ಉದ್ದ ಐತೆ ಅದು.
ಹ್ಞೂ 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 ಹಾಂ.
ಅದಕ್ಕೆ ಮುಚಕುಂದ ಗುಫಾನ ಅಂತ ಹೇಳ್ತಾರೆ ಈಗೂ.
ಓಕೆ.
ಅಲ್ಲಿ ಆ ಪರ್ವತದೊಳಗೈತಿ ಅದು. ಗುಜರಾತ್ ಸರ್ಕಾರ ಅದನ್ನು ಗವಿಯನ್ನು ಮುಚ್ಚಾರ ಈಗ.
ಹಾಂ. ಮುಚ್ಚಿದ್ದಾರೆ.
ಹ್ಞೂ ಒಳಗಡೆ ಹೋಗಿ ಏನಾರು ತೊಂದರೆ ಆಯಿತು, ಕೆಲವು ಜನರು ಒಳಗೆ ಹೋದ್ರೆ ದಾರಿ ಸಿಗಲಾರ್ದಂಗೆ ಎಷ್ಟೋ ಮಂದಿ ಸತ್ತಾರ ಅದ್ರಾಗ.
ಹ್ಞೂ ಹ್ಞೂ ಹಾಂ.
ಎಷ್ಟೋ ಮಂದಿ ಹೋದವ್ರು ಹೊರಗೆ ಬಂದಿಲ್ಲ.
ಹ್ಞೂ
ಅದು ಒಳಗೆ ಭಾಳ ದೂರ ಐತಂತ.
ಹ್ಞೂ
ಅದ್ರ ಸಲುವಾಗಿ ಅದನ್ನು ಗಾಡಿ ಇಟ್ಟು ಸಿಮೆಂಟ್ ಹೆಂಡಿ ಇದನ್ನು ಮಾಡಿ ಅದನ್ನ ಗಾಡಿ ಕಟ್ಟಿಬಿಟ್ರ.
ಹ್ಞೂ
ಒಳಗೆ ಬಿಡಂಗಿಲ್ಲ, ಸ್ವಲ್ಪ ದೂರ ಅಷ್ಟ ಹೋಗಟ್ಟೈತೆ, ಒಳಗಡೆ ಗಾಡಿ ಐತೆ ಮುಂದೋಗಿಂದ.
ಹ್ಞೂ ಹ್ಞೂ ಹ್ಞೂ
ಆ ಗವಿ ಒಳಗೆ ಏನೈತೆ ಮನ್ಕೊ ಅಂತೇಳಿ ಜಾಗ ತೋರಿಸಿದ್ರು. ಮುಚ್ಕೊಂಡು ಅದ್ರಾಗ ಬಂದು ಒಳಗೆ ಗವಿ ಒಳಗೆ ಪೂರ್ತಿ ಒಳಗೆ ಹೋಗಿ ಮನ್ಕೊಂಡ.
ಹ್ಞೂ
ನಿದ್ದೆ ಹತ್ತು ನಿದ್ದೆ ಹತ್ತು ಮಕ್ಕೊಂಡದ್ದು ಯಾವಾಗ sathyayuga ದಾಗ.
ಹ್ಞೂ sathyayuga ದಲ್ಲಿ ಮಲಗಿರೋದು.
ಹಾಂ, ಅದು ಶರೀರ ಹೆಂಗಿತ್ತಪ್ಪ ಅಂದ್ರೆ ಇಪ್ಪತ್ತೆಂಟು ಮೊಳದ ಶರೀರ ಅದು.
ಹ್ಞೂ ಹ್ಞೂ ಇಪ್ಪತ್ತೆಂಟು ಮೊಳ ಅಂದರೆ ಒಂದು ಮೊಳಕ್ಕೆ ನಾವು ಎರಡು ಅಡಿ ಅಂತ ಕರಿಬೋದು, ಇಲ್ಲ ಒಂದೂವರೆ ಅಡಿ ಬರ್ತದೆ.
ಮಕ್ಕೊಂಡ ಮೂರುವರೆ ಮೊಳ.
ಹಾಂ.
ಇದು ಏನೈತಲ್ಲ ಒಂದು ಮೊಳ ಇದು, ಇಂಥ ಮೊಳಲ್ಲಿ ಇಪ್ಪತ್ತೆಂಟು ಮೊಳ, ಅದು ಎಷ್ಟು ಎತ್ತರ ಇರ್ಬೇಕದು.
ಹೌದು. ಓಕೆ. ತುಂಬ ಒಂದು ಉದ್ದ ಒಂದು ದೊಡ್ಡ ದೈತ್ಯ.
ಹ್ಞೂ ಆ ಟೈಮ್ನಾಗ ಅಷ್ಟು ಎತ್ತರನ ಇದ್ರು.
ಹಾಂ.
ಹೆಂಗೆ ಹೆಂಗೆ ಯುಗ ಬದಲಿ ಅದು ಹಂಗೆ ಅದ್ರ ಅಳತೆ ಕಡಿಮೆ ಆಕ್ಕೊಂತ ಬಂತು.
ಹ್ಞೂ.
ಈಗ ಮೂರುವರೆ ಮೊಳ ಅದಾನ ಮನುಷ್ಯ.
ಹೌದು.
ಹಿಂಗೆ ಇರ್ತಿರ್ಬೇಕಾದ್ರೆ ಅಲ್ಲಿ ಹೋಗಿ ಯಾರ ಮನ್ಕೊಂಡ
ಹ್ಞೂ ಹ್ಞೂ
ಮನ್ಕೊಂಡ ಒಂದು sathyayuga ಪೂರ ಮುಗೀತು, ತ್ರೇತಾಯುಗನೂ ಮುಗೀತು, ಮುಂದೆ ದ್ವಾಪರ ಯುಗನೂ ಮುಗಿಯಾಕೆ ಬಂತು.
ಹ್ಞೂ ಹ್ಞೂ ಹ್ಞೂ
ದ್ವಾಪರ ಯುಗ ಅಂತ್ಯ ಆಗೋ ಟೈಮ್ನಾಗ ಕೃಷ್ಣಾವತಾರ ಆತು. ಕೃಷ್ಣಾವತಾರ ಆದಾಗ ಏನೈತಿ, ಅಲ್ಲಿ ಕೃಷ್ಣಗ ಕಾಲಯವನ ಅಂತೇಳಿ ಒಬ್ಬ ಹೊರದೇಶದ ಒಬ್ಬ ರಾಜ ಇಲ್ಲಿಗೆ ದಾಳಿ ಮಾಡಿರ್ತಾನೆ.
ಹ್ಞೂ ಹ್ಞೂ
ಅವಾಗ ಯಾವ ಆಯುಧದಿಂದನ ಆಗಲಿ ಯಾವ ಮನುಷ್ಯರಿಂದ ಆಗಲಿ ಮರಣ ಇಲ್ಲ ಅಂತೇಳಿ ಶಿವನಿಂದ ವರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ವರ ಇವ ತೊಗೊಂಡಿರಂಗಿಲ್ಲ, ಇವರಪ್ಪ ತೊಗೊಂಡಿರ್ತಾನೆ.
ಹ್ಞೂ
ಅವನೊಬ್ಬ ಋಷಿ.
ಹ್ಞೂ
ಅದು ಕತೆ ಹೇಳ್ಕೊಂತವ್ರು ಅದು ದೊಡ್ಡದಾಕೈತಿ ವಿಡಿಯೋ.
ಹ್ಞೂ
ಅವಾಗ ವರ ಇರ್ತ, ಅವನು ಯಾರೂ ಇಲ್ಲಿವರೆಗೆ ಅವ್ನು ಸೋಲಿಸಿರಂಗಿಲ್ಲ. ಅವನ ಸಮೀಪಕ್ಕೆ ಬಂದವ್ರು ಸತ್ತು ಹೋಗಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಸೂರ್ಯವಂಶ ಚಂದ್ರವಂಶ ರಾಜರು ಅವ್ನು ಕೊಲ್ಲುವಂಗಿಲ್ಲ ಅಂತ ವರ ಇರುತ್ತೆ.
ಹ್ಞೂ
ಹಂಗಿದ್ದಾಗ ಅವನೇನು ಮಾಡ್ತಾನೆ, ಜರಾಸಂಧ ಹೋಗಿ ಅವನ್ನ ಆ ಪ್ರಚೋದನೆ ಕೊಟ್ಟು ಅವನ ದ್ವಾರಕಾದ ಮೇಲೆ ದಾಳಿ ಮಾಡುವಂಗೆ ಮಾಡ್ತಾನೆ.
ಹ್ಞೂ ಹ್ಞೂ
ಬರ್ತಾನವ. ಬಂದಾಗ ಕೃಷ್ಣಗೆ ಅದು ಗೊತ್ತಾಗತ್ತೆ, ಇವ ನನ್ನಿಂದ ಇವನು ಅಂತ್ಯ ಆಗೋದಿಲ್ಲ.
ಓಕೆ. ಹ್ಞೂ
ಮನುಷ್ಯರಿಂದ ಏನಪ್ಪ ಅಂದ್ರೆ ಯುದ್ಧದೊಳಗೆ ಅವ್ನ ಯಾರೂ ಕೊಲ್ಲಕ್ಕಾಗಲ್ಲ ಅಂತ ಒಂದು.
ಹ್ಞೂ
ಎರಡನೇದಾಗಿ ಸೂರ್ಯ ಚಂದ್ರವಂಶದ ರಾಜ ಅವ್ನು ಕೊಲ್ಲುವಂಗಿಲ್ಲ, ಹಂಗಂತ ವರ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಇವ ಚಂದ್ರವಂಶಕ್ಕೆ ಸಂಬಂಧಪಟ್ಟವ.
ಹೌದು.
ಹಿಂಗಿದ್ದಾಗ ಇವನ್ನ ನನ್ನ ಕಡೆಯಿಂದ ಇದು ನೀವು ಏನೂ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಮತ್ತು ಶಿವ ಕೊಟ್ಟವರ ಅದು
ಹ್ಞೂ
ಅದು ಗೊತ್ತಾಗತ್ತೆ ಇವಾಗ ಇವನ್ನ ಏನು ಮಾಡಿ ಕೊಲ್ಬೇಕು ಅಂತೇಳಿ.
ಹ್ಞೂ
ಅವಾಗ ಗೊತ್ತಿಲ್ಲದ ಯಾವ್ದು ಎಲ್ಲ ಗೊತ್ತಿರುತ್ತಲ್ಲ.
ಎಲ್ಲ ಗೊತ್ತಿರುತ್ತೆ.
ಅವನೇನು ಮಾಡ್ತಾನೆ, ಇವನ್ ಸಮೀಪಕ್ಕೆ ಹೋಗೋದಿಲ್ಲ ಒಟ್ಟ, ದೂರದಿಂದ ಅವ್ನು ಕರ್ಕೊಂಡು ಹೋಗ್ತಾನೆ.
ಹ್ಞೂ.
ಈಗ ನೋಡು, ನಾ ಯುದ್ಧ ನಮ್ಮಿಬ್ಬರು ನಡುವೆ, ನಮ್ಮ ಸಲುವಾಗಿ ಇವು ಹಿಂದಿರೋ ಮಂದಿ ಯಾಕೆ ಸಾಯ್ಬೇಕು?
ಹ್ಞೂ. ಹೌದು.
ಅದಕ್ಕೇನೈತಿ, ಅವ್ರು ಬಡ್ದಾಡಿ ಸಾಯೋದು ಬೇಕಾಗಿಲ್ಲ.
ಹ್ಞೂ.
ಈಗ ಯುದ್ಧ ನಮ್ಮಿಬ್ಬರು ನಡುವೆ ನಡೀಲಿ, ಯಾರು ಸೋಲ್ತಾರ ಅವರು ಗೆದ್ದವ್ರ ಅಧೀನ ಆಗ್ಬೇಕು, ಅವನ ಸೈನ್ಯನ ಅವ್ರ ಅಧೀನ ಆಗ್ಬೇಕಂತ ಕಂಡೀಷನ್ ಆಗತ್ತೆ.
ಹಾಂ, ಅವರು ಅಧೀನದಲ್ಲಿ. ಹಾಂ.
ಹಂಗಿದ್ದಾಗ ಮತ್ತು ಯುದ್ಧ ಮಾಡೋಣ ಇಲ್ಲೇ ಚಾಲೂ ಮಾಡೋಣ ಅಂತಾರೆ. ಇಲ್ಲಿ ಬೇಡ, ಏಕಾಂತ ಜಾಗಕ್ಕೆ ಹೋಗೋಣ ಒಂದು ಕಡೆ ಅಂತೇಳಿ ಅವ್ನು ಕರ್ಕೊಂಡು ಹೋಗ್ತಾನೆ.
ಹ್ಞೂ.
ಹೋಗಿ ಮುಂದೆ ಓಡಕತ್ತಾನ.
ಹ್ಞೂ.
ಓಡೋಗಿ ಅಲ್ಲಿ ಇದ ಗವಿ ಇರುತ್ತೆ, ಆ ಗವಿ ಒಳಗೆ ಮಕ್ಕೊಂಡದ್ದು ಗೊತ್ತಿರುತ್ತೆ ಅವಾಗ.
ಹ್ಞೂ. ಗೊತ್ತಿರುತ್ತೆ.
ಹಾಂ, ಅದ್ರೊಳಗೆ ಸೇರ್ಕೊಂಡು
ಹಾಂ ಹಾಂ. ಹಾಂ.
ಸೊ ಇನ್ನೂ ಒಳಗೆ ಹೋದಂಗೆಲ್ಲ ಇವನು ಹಿಂದೆ ಅವನ್ನ ಫಾಲೋ ಮಾಡ್ಕೊಂಡು ಒಳಗೆ ಹೊಕ್ಕಾನ.
ಹ್ಞೂ.
ಆಮೇಲೆ ತನ್ನ ಮೈ ಮ್ಯಾಗ ಶಾಲ್ ತೊಗೊಂಡು ಅವನ ಮ್ಯಾಗ ಹೊಸ್ತಾನ.
ಹ್ಞೂ.
ಇವ ಹುಡ್ಕ್ಯಾಡ್ಕೊಂತ ಬರ್ತಾನ. ಅಲ್ಲಿ ಹುಡ್ಕ್ಯಾಡ್ಕೊಂತ ಬಂದಾಗ ಅದನ್ನು ನೋಡ್ತಾನ, ಇಲ್ಲಿ ಮನ್ಕೊಂಡಾನ ಅಂತ ತಿಳ್ಕೊಂಡು ಅವನ ಅಂತ ತಿಳ್ಕೊಂಡು ಅವನ್ನ ಎಬ್ಸ್ಬೇಕು ಅಂತೇಳಿ ಎರಡು ಮೂರು ಸಲ ಒದಿತಾನ.
ಹಾಂ. ಹ್ಞೂ. ಓಕೆ.
ಒದ್ದಿಂದ ಅವ ಏನೈತಿ ಎದ್ದೇಳ್ತಾನವ.
ಹಾಂ.
ಇವ ಒಂದು ಕಡೆ ಮರಿಗೆ ಮರಿಗೆ ಕುಂತಿರ್ತಾನೆ ಕೃಷ್ಣ.
ಸೈಡಲ್ಲಿ ತಪ್ಪಿಸ್ಕೊಂಡಿಲ್ಲ.
ಕೃಷ್ಣ ಒಂದು ಕಡೆ ಮರಿಗೆ ಕುಂತಿರ್ತಾನೆ.
ಹ್ಞೂ.
ಅವ ಎದ್ದು ಗುಟ್ಲೆನ ಅವ್ನ ವರ ಇರುತ್ತಲ್ಲ, ನಿದ್ರಾಭಂಗ ಯಾರು ಮಾಡ್ತಾರೋ ಅವ್ರು ಸುಟ್ಟು ಹೋಗ್ಬೇಕಂತ.
ಹ್ಞೂ ಹ್ಞೂ. ಹೌದು.
ಅವ ಎದ್ದು ಕುಂತ ಇವ್ನು ನೋಡ್ತಾನ, ಊರ್ದು ಬೂದಿಯಾಗಿ ಹೋಗ್ತಾನೆ ಇವ.
ಹ್ಞೂ.
ಅವ ಚಂದ್ರವಂಶ ಮತ್ತು ಸೂರ್ಯವಂಶ ಎರಡಕ್ಕೂ ಸಂಬಂಧ ಇಲ್ಲ.
ಹ್ಞೂ.
ಇಕ್ಷ್ವಾಕು ವಂಶ ಅಂತೇಳಿ ಒಂದು ಸತ್ಯುಗದಾಗ ಇರ್ತೈತಿ, ಅದ್ರ ವಂಶದೊಳಗೆ ಅವ ಇದ್ದವ.
ಹ್ಞೂ. ಹ್ಞೂ. muchakunda maharaja.
ಹೀಗಾಗಿ ಅಲ್ಲಿ ಶಿವ ಕೊಟ್ಟು ವರನೂ ನಡೀತು, ಮತ್ತು ಇವನು ಅಂತ್ಯನೂ ಆತು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಅವನು ಊರ್ದು ಬೂದಿಯಾಗಿ ಹೊಕ್ಕಾನ.
ಓಕೆ.
ಊರ್ದು ಬೂದಿಯಾಗಿಂದ ಅವಾಗ ಇನ್ನೊಂದು ವರ ಇರುತ್ತಲ್ಲ, ಅವ ಯಾತ್ರ ಆದ ನಾರಾಯಣನ ದರ್ಶನ ಆಗ್ಬೇಕಂತೇಳಿ.
ಹ್ಞೂ. ಆಗಬೇಕು ಅಂತ.
ಮತ್ತು ಈ ನಾರಾಯಣ ಇವನ
ಕೃಷ್ಣ. ಹೌದು.
ಅವ ತನ್ನ ಮೂಲ ರೂಪದಾಗ ಅವ ದರ್ಶನ ಕೊಡ್ತಾನ.
ಹಾಂ.
ದರ್ಶನ ಕೊಟ್ಟಿಂದ ಏನೈತಿ, ನಿನಗೇನು ಬೇಕು ವರ ಅಂತಂದು ಕೇಳಿ ಇದನ್ನು ಕೇಳ್ಕೊ ಅಂದಾಗ ನನಗೆ ಮೋಕ್ಷ ಕೊಡ್ಬೇಕು ಅಂತ ಕೇಳ್ತಾನ.
ಹ್ಞೂ. ಹ್ಞೂ.
ಮೋಕ್ಷ ನಿನಗೆ ಈ ಜನ್ಮದಾಗ ಆಗೋಲ್ಲ, ನೀನು ರಾಜ ಆದಂಥ ಟೈಮ್ನೊಳಗೆ ಜಂಗಲ್ನೊಳಗೆ ಎಷ್ಟೋ ಶಿಕಾರಿ ಮಾಡಿದೆ, ಪ್ರಾಣಿ ಇವನ್ನ ಕೊಂದು ಹಾಕಿದಿ, ಪ್ರಾಣಿ ಪಕ್ಷಿ ಸತ್ತೋಗ್ಯಾವು, ಆ ಕರ್ಮ ಇನ್ನೂ ನಿನ್ನ ಮ್ಯಾಗ ಐತೆ, ಅದನ್ನೆಲ್ಲ ಕರ್ಮ ತಪಸ್ಸು ಮಾಡಿ ತೊಳ್ಕೊ.
ಹ್ಞೂ. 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 ಹ್ಞೂ.
ಬರೋ ಜನ್ಮದಾಗ ಮುಂದೆ kaliyuga ದಾಗ ಇನ್ನೊಂದು ಜನ್ಮ ಆಗತ್ತೆ ನಿಂದ, ಅವಾಗ ನಿನಗೆ ಸದ್ಗತಿ ಆಗತ್ತೆ ಅಂತ ಹೇಳ್ತಾನೆ.
ಹ್ಞೂ. ಹ್ಞೂ.
ಮುಂದೆ ಅವನು ಸತ್ ನಂತರ ಅವ್ನು ತಪಸ್ಸು ಮಾಡಿ ಶರೀರ ಬಿಟ್ಟ ಮೇಲೆ ಅವಾಗ ಧ್ರುವ ಲೋಕದಾಗ ಒಂದು ಪದವಿ ಸಿಗುತ್ತ, ಧ್ರುವ ಪದವಿ ಸಿಗುತ್ತ ಅವಾಗ.
ಹ್ಞೂ. ಹ್ಞೂ.
ಧ್ರುವ ಪದವಿ ಸಿಗುತ್ತಾ. ಅದು ಧ್ರುವ ಪದವಿ ಅಂತಂದ್ರೆ ಹಿಂದೆ ಧ್ರುವ ಏನು ಆಗಿ ಹೋದ ಅದೇ ಧ್ರುವನ ಅಂತಲ್ಲ, ಹಂಗತೆ ಎಷ್ಟೋ ಮಂದಿ ಧ್ರುವರು ಅದಾರ ಅಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
ಯೋಗ ಸಾಧನೆ ಮಾಡಿದಂಥ ಯೋಗಿಗಳು ಹೇಳ್ಯಾರ, ಅಲ್ಲಿ ಅವನೊಬ್ಬನ ಅಲ್ಲ ಅಂತ ಭಾಳ ಮಂದಿ ಅದಾರ ಅಂತ ಅಲ್ಲಿ.
ಹ್ಞೂ.
ಆದ್ರೆ ನಮ್ಮಾರ ಒಬ್ರು ಇವಾಗ ನೋಡ್ಕೊಂಬಂದಾರ, ಅವರ ಹೇಳಿದ್ದದ.
ಹ್ಞೂ. ಓಕೆ.
ಅಲ್ಲಿಂದ
ಹ್ಞೂ.
ಮುಂದೆ kaliyuga ಬರುತ್ತೆ. ದ್ವಾಪರಯುಗ ಮುಗಿದು kaliyuga ದ ನಾಲ್ಕು ಸಾವಿರ ವರ್ಷ ಗತಿಸಿದ ಮ್ಯಾಗ
ಹ್ಞೂ. ಹ್ಞೂ.
ಅದ ಆತ್ಮನ ನರಸಿಂಹ ಮೆಹ್ತಾ ಆಗಿಬಿಡ್ತಾನೆ.
ಓಕೆ. ಹಾಂ.
ಅದೇನಿತ್ತಲ್ಲ ಅದ ಆತ್ಮನ ನರಸಿಂಹ ಮೆಹ್ತಾ ಆಗಿಬಿಡ್ತಾನೆ.
ಹ್ಞೂ, kaliyuga ದಲ್ಲಿ ಹುಟ್ಟುತ್ತಾರೆ.
ಹಾಂ, ಹುಟ್ಟಿ ಹಿಂದಗಡೆ ಅವು ಸ್ವಲ್ಪ ವಯಸ್ಸು ಸಣ್ಣದಿದ್ದಾಗ ಮುಂದೆ ಮದುವೆ ಆದಮೇಲೆ ಕೆಲವು ಕಷ್ಟ ನಷ್ಟ ಎಲ್ಲ ಅನುಭವಿಸಿ ಜೀವನ ಬೇಡ ಅಂತೇಳಿ ಜಂಗಲ್ನಾಗ ಹೋಗಿ ಏಳು ದಿನ ತಪಸ್ಸು ಮಾಡ್ತಾನೆ.
ಹ್ಞೂ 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 ಹ್ಞೂ
ಯೋ ಏಳನೇ ದಿನನ ಶಿವ ಪ್ರತ್ಯಕ್ಷ ಆಕ್ಕನ.
ಹ್ಞೂ
ಅಂದ್ರೆ ಊಟ ನೀರು ಬಿಟ್ಟ ಮಾಡಿರ್ತಾನವ.
ಹ್ಞೂ
ಈಗ ಹಿಂದಿನ ವಿಡಿಯೋದೊಳಗೆ ನಾ ಹೇಳಿದ್ದೆ, ನೀರು ಕುಡ್ಕೊಂಡು ಮಾಡಿದಕ್ಕೆ ದೇವ್ರ ಭೇಟಿ ಆದ ಅಂತೇಳಿ.
ಹ್ಞೂ ಹ್ಞೂ ಏಳು ದಿನ.
ಇವ ಎಲ್ಲ ಬಿಟ್ಟ ಕುಂತಿರ್ತಾನೆ. ಹ್ಞೂ ಏಳು ದಿನ ತಪಸ್ಸು ಮಾಡಿದ ಮೇಲೆ ಶಿವ ಪ್ರತ್ಯಕ್ಷ ಆಗಿ ಅವಾಗ ಏನು ನಿನಗೆ ಅನಿಸ್ತೈತಿ, ಆ ಇಚ್ಛೆ ಬಂದವರ ಬೇಡ ಅಂದಾಗ
ಹ್ಞೂ ಹ್ಞೂ
ನನಗೆ ಕೃಷ್ಣ ಭಕ್ತಿ ಕೊಡು ಅಂತ ಕೇಳ್ತಾನೆ. ಮತ್ತು ಆ ಪೂರ್ವ ಜನ್ಮದಾಗ ಕೃಷ್ಣನ ಭಕ್ತನ ಅಲ್ಲ.
ಹ್ಞೂ ಹ್ಞೂ
ಮುಂದೆ ಕೃಷ್ಣನ ದರ್ಶನ ಆಗತ್ತಾ, ಅವ ಸಿದ್ಧಿ ಪುರುಷನ ಹಾಕನ. ಅದನ್ನು ಹೇಳ್ಕೊಂತವ್ರು ಅದು ಒಂದು ದೊಡ್ಡದ ಸಂದರ್ಭ ಆಕೈತಿ, ಅದನ್ನು ಅಲ್ಲಿಗೆ ಮುಗಿಸ್ತೀನಿ ಈಗ.
ಹ್ಞೂ ಸರಿ.
ಹಿಂಗಿದ್ದಾಗ ಅವಂಗ ಮುಂದೆ ಕೃಷ್ಣನ ಸಾಕ್ಷಾತ್ಕಾರ ಆದಾಗ ಯಾವಾಗ ಕರಿತಾನೆ ಆವಾಗ ಕೃಷ್ಣ ಅವನ ಮುಂದೆ ಬಂದು ನಿಲ್ತಿರ್ತಾನೆ.
ಹ್ಞೂ ಹ್ಞೂ
ಅದು ಶಿವನ ಅನುಗ್ರಹದಿಂದ ಆಗಿರುತ್ತೆ.
ಓಕೆ.
ಕೆಲವೊಂದು ಸಿದ್ಧ ಪುರುಷರ ಕೆಲವೊಂದು ಚಮತ್ಕಾರನ ಮಾಡ್ತಾನೆ ಮುಂದೆ.
ಹ್ಞೂ
ಇದು ಮೊದಲು ಏನಿತ್ತು ಅಂದ್ರೆ ಒಂದು ಕಪಿ ಆತ್ಮದ, ಅದು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಮುಂದೆ ಇಲ್ಲಿಗೆ ಬಂತು.
ಹ್ಞೂ
ನರಸಿಂಹ ಮೆಹ್ತಾ ಆದ ನಂತರ ಅದ ಜನ್ಮನ ಅವು ಮುಕ್ತಿ ಆಗತ್ತೆ.
ಮುಕ್ತಿ ಸಿಕ್ತು.
ಹಾಂ, ಮತ್ತೆ ಜನ್ಮ ಇಲ್ಲ.
ಹ್ಞೂ
ಇದು ಏನೈತಲ್ಲ ಇನ್ನೂ ವಿಸ್ತಾರ ಮಾಡ್ಕೊಂತವ್ರು ಇದು ದೊಡ್ಡದಾಕೈತಿ.
ಹ್ಞೂ
ಈಗ ಸದ್ಯಕ್ಕೆ ಇದನ್ನ ಇಷ್ಟು ಹೇಳಿದ್ನಲ್ಲ, ಇನ್ನುಳಿದ ವಿಚಾರನ ಈಗ ಇದನ್ನು ಕೇಳಿದೆ ಅವ್ರು ಹುಡುಕ್ತಾರೆ ಮತ್ತೆ, ಅವ್ರು ಹುಡುಕಿ ನೋಡ್ಕೊಳ್ಳಿ.
ಹ್ಞೂ ಓಕೆ, ಸರಿ ಸರ್. ಓಕೆ, ಇದು ಅಂದರೆ ಈಗ ಮುಚುಕುಂದನ ಮಹಾರಾಜ ಇವ್ರದ್ದೊಂದು ವಿಚಾರ, sathyayuga ಮತ್ತು kaliyuga ಎರಡಕ್ಕೂ ಬೆರ್ಕೊಂಡು ಬಂದೋಯ್ತು.
ಅಲ್ಲಿಂದ ಇಲ್ಲಿವರೆಗೆ ಬರ್ತದೆ.
ಹ್ಞೂ ಅಂದರೆ ಕೆಲವೊಬ್ಬೊಬ್ಬರನ್ನ ಈಗ ದೈತ್ಯರನ್ನ ಒಬ್ಬರನ್ನ ಕೊಲ್ಲೋ ಉದ್ದೇಶಕ್ಕೋಸ್ಕರನೇ ಒಂದು ಒಂದು ಅವತಾರ ಬಂದಂಗೆ ಆಯ್ತಲ್ವ ಇವ್ರದ್ದು.
ಅವ್ರು ಕೊಲ್ಲೋದಕ್ಕಂತ ಏನು ಬಂದಿಲ್ಲ ರೀ, ತಮ್ಮಷ್ಟಕ್ಕೆ ತಾವಿದ್ರು ಅವರು.
ಹಾಂ, ಬಟ್ ಈ ಥರ ಒಂದು ಬಳಕೆ ಆಯಿತು.
ಮತ್ತು ಅದನ್ನೆಲ್ಲನೂ ಕೃಷ್ಣ ಉಪಯೋಗ ಮಾಡ್ಕೊಂಡ.
ಹ್ಞೂ ಹ್ಞೂ ಓಕೆ ಓಕೆ ಗುರುಗಳೇ, ನೆಕ್ಸ್ಟ್ ಬೇರೆ ವಿಚಾರ ತೊಗೊಳ್ಳೋಣ.